ಪ್ರೌಢಶಾಲಾ ವಿದ್ಯಾರ್ಥಿ ಚಿಕ್ಕ ವಯಸ್ಸಿನಲ್ಲೇ ಸ್ವ-ಇಚ್ಛೆಯಿಂದ ವಿನೂತನ ಸಾಧನೆ ಕಂಡುಹಿಡಿದು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆಯುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಆನೇಕಲ್ ವಿದ್ಯಾರ್ಥಿಯ ಸಾಧನೆ ಕುರಿತ ಒಂದು ವರದಿ ಇಲ್ಲಿದೆ. ಬೆಂಗಳೂರಿನ ಖಾಸಗಿ ಶಾಲೆಯಲ್ಲಿ 8ನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಪಾಂಡುರಂಗ ಮೆಕ್ಯಾನಿಕಲ್ ಜನರೇಟರ್ ಎಂಬ ಸಾಧನ ಕಂಡುಹಿಡಿದಿದ್ದು, ಇದರಿಂದ ವಿದ್ಯುತ್ಕಾಂತೀಯ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆ ಮಾಡಬಹುದಾಗಿದೆ. ಪಾಂಡುರಂಗನ ಈ ಆವಿಷ್ಕಾರಕ್ಕೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಪ್ರಶಸ್ತಿ ಲಭಿಸಿದೆ. ಕೇವಲ 2,000 ರೂಪಾಯಿ ವೆಚ್ಚದಲ್ಲಿ ತಯಾರಿಸಿರುವ ಈ ಸಾಧನ ಸ್ವಚಾಲಿತ ಚಾರ್ಜಿಂಗ್ ವ್ಯವಸ್ಥೆ ಹೊಂದಿದ್ದು, ಯುಪಿಎಸ್ ಮಾದರಿಯಲ್ಲಿ ಗೃಹೋಪಯೋಗಿ ಮತ್ತು ಅಂಗಡಿ ಮುಂಗಟ್ಟುಗಳಲ್ಲಿ ಸುಲಲಿತವಾಗಿ ಬಳಕೆ ಮಾಡಬಹುದಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಪಾಂಡುರಂಗ ತಾನು ತಯಾರಿಸಿರುವ ಮೆಕ್ಯಾನಿಕಲ್ ಜನರೇಟರ್ ಸಾಧನವನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಬಳಸುವುದರಿಂದ ವಿದ್ಯುತ್ ಸಮಸ್ಯೆ ನಿವಾರಿಸಬಹುದು ಎಂದರು.
ನಾನು ಮಾಡಿರೋ ಮಾಡಲ್ ಹೆಸರು ಬಂದ್ಬಿಟ್ಟು ಮೆಕ್ಯಾನಿಕಲ್ ಮತ್ತು ಆಟೋಮೆಟಿಕ್ ಜನರೇಟರ್ ಅಂತ. ಅದೇನು ಮಾಡುತ್ತೆ ಅಂದರೆ ಎಲೆಕ್ಟ್ರಿಸಿಟಿ ಜನ್ರೇಟ್ ಮಾಡುತ್ತೆ. ಕಾಸ್ಟು ಬಂದ್ಬಿಟ್ಟು ಒಂದು 3000 ಒಳಗೆ ಮುಗ್ದೋಗುತ್ತೆ. ಲೈಫ್ ಟೈಮ್ ಯೂಸ್ ಮಾಡ್ಕೋಬೋದು ಅನ್ನೋದು ಒಂದು ಕಾನ್ಸೆಪ್ಟು. ಅದು ಇದ್ರ ಪೂರ್ ಪೀಪಲ್ಗೆ ಮತ್ತು ಇವಾಗ ಎಷ್ಟೊಂದು ಹಳ್ಳಿ ಇಂಪ್ಲಿಮೆಂಟ್ ಆಗಿಲ್ಲ, ಇನ್ನೂ ಹಂಗೆ ಇದೆ, ಹಳ್ಳಿಗಳಲ್ಲಿ ಕರೆಂಟು ಇಲ್ಲ. ಅಲ್ಲಿ ನಾವು ಇದನ್ನು ಯೂಸ್ ಮಾಡಿದ್ರೆ ಎಲ್ಲ ಮನೆಗೂ ಕರೆಂಟ್ ಸಿಗುತ್ತೆ.
ಶಾಲಾ ಶಿಕ್ಷಕಿ ಅರುಣಾ, ಆವಿಷ್ಕಾರದಲ್ಲಿ ಪಾಂಡುರಂಗ ಹೆಚ್ಚು ಆಸಕ್ತಿ ಹೊಂದಿದ್ದು, ಹಂತ ಹಂತವಾಗಿ ಸ್ವಯಂಚಾಲಿತ ಚಾರ್ಜಿಂಗ್ ವ್ಯವಸ್ಥೆ ಹೊಂದಿರುವ ವಿನೂತನ ಸಾಧನ ಕಂಡುಹಿಡಿದಿದ್ದಾರೆ ಎಂದು ತಿಳಿಸಿದರು.
ಸ್ಟಾರ್ಟ್ ಮಾಡಿದ್ದು ಅವನು ಮೆಕ್ಯಾನಿಕಲ್ ಜನ್ರೇಟರ್ ಅಂತ ರೊಟೇಟ್ ಮಾಡ್ತಾ ಇದ್ರೆ ಸೈಕಲ್ನ ಒಂದು ಬಲ್ಬ್ ಗ್ಲೋ ಆಗುವಷ್ಟು ಅಂತ ಸ್ಟಾರ್ಟ್ ಮಾಡಿದ್ ನಾವು. ಅದರಿಂದ ಆಮೇಲೆ ಮೊಬೈಲ್ ಚಾರ್ಜ್ ಮಾಡೋಕ್ಕೆ ಶುರು ಮಾಡ್ದ. ಮೆಕ್ಯಾನಿಕಲ್ ಜನ್ರೇಟರಿಂದ ಆಟೋ ಚಾರ್ಜಿಂಗ್ ಜನ್ರೇಟರ್ವರೆಗೂ ಮಾಡ್ಕೊಂಡು ಹೋದ ಅವನು. ಅವನ ಎಫರ್ಟ್ ಜಾಸ್ತಿ ಇದೆ, ಪೇರೆಂಟ್ಸ್ ಎಫರ್ಟ್ ಇದೆ, ಆಮೇಲೆ ಮ್ಯಾನೇಜ್ಮೆಂಟಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವನಿಗೆ ಆಲ್ the best.
ಮತ್ತೋರ್ವ ಶಿಕ್ಷಕಿ ರೂಬಿ, ಇತ್ತೀಚೆಗೆ ಪುದುಚೇರಿಯಲ್ಲಿ ನಡೆದ ದಕ್ಷಿಣ ಭಾರತ ಮಟ್ಟದ ಸ್ಪರ್ಧೆ ಮತ್ತು ಮಂಗಳೂರಿನಲ್ಲಿ ನಡೆದ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಪಾಂಡುರಂಗ ಪ್ರಥಮ ಪ್ರಶಸ್ತಿ ಪಡೆದಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
So still more we are planning to implement that project. So it should be goes to that next level. This project is not only for making for getting prizes in different, different science fairs. So this one it goes to reach that needy people. So for that government has to support.
Panduranga ಸಂಬಂಧಿ ಚಂದ್ರಪ್ಪ, ಬಡ ಕುಟುಂಬದಿಂದ ಬಂದಿರುವ ವಿದ್ಯಾರ್ಥಿ ಪಾಂಡುರಂಗ ಚಿಕ್ಕ ವಯಸ್ಸಿನಲ್ಲೇ ಉತ್ತಮ ಸಾಧನೆ ಮಾಡಿದ್ದು ಹೆಮ್ಮೆಯ ವಿಚಾರ ಎಂದು ಹೇಳಿದರು.
ವಿಜ್ಞಾನಿಗಳ ಮಟ್ಟಕ್ಕೆ ಇವನು ಈ ಒಂದು ಪ್ರಾಜೆಕ್ಟ್ನ ಕಂಡಿಡಿದು ಈ ದೇಶದಲ್ಲಿ ಸುಮಾರು ಈಗ ಇನ್ನೂ ಕತ್ಲಲ್ಲಿ ಮುಳುಗೋಗಿದೆ ಅಂತ ಕತ್ಲಲ್ಲಿ ಮುಳುಗೋಗಿರುವಂಥ ಸ್ಥಳಗಳಿಗೆ ಬೆಳಕು ಕೊಡ್ಬೋದು ಇಂಥ ಪ್ರಾಜೆಕ್ಟ್ ಇದು. ಇವನು ಮುಂದೆ ಏನಾದರೂ ಒಂದು ಸಾಧನೆ ಮಾಡ್ತಾನೆ. ಇವನಿಗೆ ಒಂದು ಉತ್ತೇಜನ ಕೊಟ್ಟು ಯಾರಾದರೂ ಉದ್ಯಮಿಗಳು ಇದನ್ನು R&Dಗೆ ಒಳಪಡಿಸಿ, ಆಮೇಲೆ ಈಗ ಒಂದು 8-10 ದಿವಸದ ಹಿಂದೆ ಪಾಂಡಿಚೇರಿಯಲ್ಲಿ ಸೌತ್ ಇಂಡಿಯಾ ಮಟ್ಟದಲ್ಲಿ ಹೋಗಿ ಅಲ್ಲಿ ಕೂಡ ಫಸ್ಟ್ ಪ್ಲೇಸ್ ಬಂದಿದೆ.
ಒಟ್ಟಾರೆ ಪಾಂಡುರಂಗ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಆವಿಷ್ಕಾರದಲ್ಲಿ ಸಾಧನೆ ಮಾಡಿರುವುದು ಅಭಿನಂದನಾರ್ಹ.